ನಮಸ್ಕಾರ ಎಲ್ಲರೂ, ಹೆಂಗದಿರಿ? ಆರಾಮದಿರಿ ಅಂತ ಅನ್ಕೋತೀವಿ. ನಾವು ಕೂಡ ಆರಾಮದೇವಿ ನೋಡ್ರಿ. ಇವತ್ತು ಸಾಯಂಕಾಲದಿಂದ ಬ್ಲಾಗ್ ಚಾಲೂ ಮಾಡಾಕತ್ತಾನಿ. ಬೆಳಗ್ಗಿಂದ ಸಿಕ್ಕಾಪಟ್ಟೆ ಕೆಲಸ ಅದಾವ, ಹಾಗಾಗಿ ವಿಡಿಯೋನ ಮಾಡೋಕ್ಕಾಗಲೇ ಇಲ್ಲ. ಯಾಕಂದ್ರೆ ನಿನ್ನೆ ಮದುವೆ ಹೋಗಿದ್ದು ನೋಡಿದ್ರಲ್ಲ, ಹಾಗಾಗಿ ನಿನ್ನೆ ನಮ್ಮ ಚಿಕ್ಕಮ್ಮರೆಲ್ಲ ಅಡ್ವಾನ್ಸ್ ಹೋಗಿದ್ರು, ಮತ್ತೆ ಅಡ್ವಾನ್ಸಾಗಿ ಹೋಗಿದ್ರು. ಅಲ್ಲಿ ಹೋಗುವಾಗ ಉಟ್ಕೊಂಡಿದ್ದು ಸೀರೆ ತೊಗೊಂಬಂದಿದ್ದು ಅವಂದ್ರೆ ಸಿಕ್ಕಾಪಟ್ಟೆ ಅರಿಬಿದ್ದು ರೀ ಇವತ್ತು ಒಗ್ಯಾಕ. ಹತ್ತು ಗಂಟೆಯಿಂದ ಬರೀ ಎರಡು ಗಂಟೆ ತನಕ ಅರ್ಬಿ ಒಗ್ಯವಾಗಿದ್ದಾವೆ ನಮ್ಮ. ಹಾಗಾಗಿ ಇವತ್ತು ಸಿಕ್ಕಾಪಟ್ಟೆ ಕೆಲಸ ಇತ್ತು, ಅಡಿಗೆದು ಆದ ಇದು ಅಂದ್ಕೂಡ್ಲೇನೆ ಟೈಮ್ ಆಕೈತಿ ಅಂತೇಳಿ ಹಾಗಾಗಿ ಹೆಚ್ಚಾಗಿ ಇವತ್ತೇನು ವಿಡಿಯೋನು ಮಾಡೋಕ್ಕಾಗಲಿಲ್ಲ. ಈಗ ಸಾಯಂಕಾಲದಿಂದ ನೋಡ್ರಿ, ಪಾಪ ಊರ್ಲಿಂದ ಬಂದಾರ. ಬಂದ ಕೂಡ್ಲೇನೆ ಇವತ್ತು ಗೊಂಜಾಳಕ್ಕೆ ಗೊಬ್ಬರ ಹಾಕಕ್ಕೆ ಕರ್ಕೊಂಡು ಹೋಗ್ಯಾರ ನಮ್ಮ ಮನೆಯವರು. ಬಿದ್ದಿ ಗೊಂಜಾಳ ಗೊಬ್ಬರ ಹಾಕಕ್ಕೆ ಕರ್ಕೊಂಡು ಹೋಗ್ಯಾರ. ನಮ್ಮ ಅಣ್ಣಾರ, ನಮ್ಮ ಚಿಕ್ಕಮ್ಮಾರ ಎಲ್ಲರೂ ಹೋಗಿದಾರೆ ಹೊಲಕ್ಕೆ, ಇನ್ನೂ ಬಂದಿಲ್ಲ. ಹಾಗಾಗಿ ಸಾಯಂಕಾಲ ಕಸ ಅದೆಲ್ಲ ಹೊಡೆಯೋದಾತು. ಚಾ ಕಿಟ್ಟನಿ ಅವ್ರು ಬಂದ್ರೆ ಚಾ ಕೊಟ್ರಾಯ್ತು ಅಂಥೇಳಿ. ಇವತ್ತು ನಮ್ಮ ಮನೆಗೆ ಎರಡು ಹೊಸ ಮೆಂಬರ್ಸ್ ಬಂದಿದ್ದಾರೆ ರೀ. ಯಾರು ಏನಂತ ಹೇಳ್ತಾನಂತ ನಿಮಗೆ. ಅರ್ಬಿ ನೋಡ್ರಿ ಎಷ್ಟು ತೊಗೊಂಡದ ನಮ್ಮ ಅರ್ಬಿಗಳು. ಇಲ್ಲಿ ಒಂದು ಕುರ್ಚಿ ಫುಲ್ ಅದಾವ, ಇನ್ನೂ ಇವನ್ ಮಡ್ಚಿಲ್ಲ. ಬಿಸಿಲು ಅಷ್ಟೊಂದು ಪಕ್ಕ ಹೇಳ್ಕೊಳಂಗಿಲ್ಲ. ದೈವ ಇಲ್ಲಿ ಒಂದಿಷ್ಟು ಬಟ್ಟೆಗಳು ಅದಾವ, ಇನ್ನೂ ಒಣಗಿಲ್ಲ ಏನಿಲ್ಲ. ಅಲ್ಲಿ ಒಂದಿಷ್ಟು ಕಾಟದ ಮ್ಯಾಗ ಮಡ್ಚೋ ಅದಾವ. ಬರ್ರಿ ಇವತ್ತು ಏನು ಸ ವಿಶೇಷವಾಗಿ ಯಾರ್ಯಾರು ಬಂದಾರ ಅಂತಂದು ತೋರಿಸ್ತೇನೆ ನಿಮ್ಗೆ. ಇದ್ದಿದ್ದೇ ಇಲ್ಲ ಅದು ನಮ್ಮ ಮನ್ಯಾಗ, ಈಗ ಯೂಸ್ ಮಾಡೋದೇ ಬಿಟ್ಟಿದ್ವಿ. ನಿನ್ನೆ ನಮ್ಮಣ್ಣ ತೊಗೊಂಬಂದಿದಾರ. ಹಂಗೆ ಅಂದಿದ್ದೆ ನಾನು ಅವ್ರಿಗೆ, ಅಂದ ಕೂಡಲೇ ಅವ್ರು ನಿಜವಾಗ್ಲೂ ತೊಗೊಂಬಂದಾರ ನೋಡ್ರಿ. ಇವರ ನೋಡ್ರಿ ನಮ್ಮ ಮನೆಗೆ ಬಂದಿರುವಂಥ ಹೊಸ ಮೆಂಬರ್ಸ್. ಮಿಕ್ಸರ್ ತೊಗೊಂಬಂದಾರ ನಿನ್ನೆ ನೈಟ್ ಬರ್ಬೇಕಾದ್ರೆ. ನಮ್ದು ಹಳಿ ಇಸ್ತ್ರಿಕಲ್ ಒಂದು ಕೆಟ್ಟಿತ್ತು ರೀ, ಅದು ಬರೀ ಪದೇ ಪದೇ ಕಾಯಿಲ್ ಹಾಕೋದಾಗಿತ್ತು. ಹಾಗಾಗಿ ಬೇಡ ಅಂತಂದು ಮತ್ತೊಂದು ಹೊಸದು ತೊಗೊಂಬಂದ್ಬಿಟ್ಟಾರ. ಇವರ ನೋಡ್ರಿ ನಮ್ಮ ಮನೆಗೆ ಬಂದಂಥ ಹೊಸ ಮೆಂಬರ್ಸ್. ಪ್ಯಾಕಿಂಗ್ ಭಾಳ ಲೈಕ್ ಆತು. ಇದು ಬ್ಯಾಗಿಂದ ನೋಡ್ರಿ ಪ್ಯಾಕಿಂಗ್ ಜಾರ್ಗಳು ಎಷ್ಟು ಚೆನ್ನಾಗಿ ಕೊಟ್ಟಾರ, ಮಸ್ತ್ ಅದಾವ ಜಾರ್ಗಳು. ಜಾರ್ಗಳು ಭಾಳ ಲೈಕ್ ಅದು ನೋಡ್ರಿ, ಅದು ಬರೋಬ್ಬರಿ ದಪ್ಪ ಕಟ್ಟದಾವ. ನಮ್ಮ ಮೇಡಮ್ ಅವ್ರು ಮಿಕ್ಸಿ ತೊಗೊಂಡು ಆಗಲ್ದೆ ಚಲೋ ಮಾಡಿದ್ರು ನಾವು ಕೆಲಸ. ಹೆಂಗಂತೈತಮ್ಮ ಅದ ಮಿಕ್ಸಿ ಹೆಂಗಂತತಿ? ಆಚಿನ ಹಾಂ ಹಾಂ ಮಿಕ್ಸಿ ಹೆಂಗಂತತಿ? ಹಂಗಂತತ್ನ ಬೀಳ್ತೀಯಪ್ಪ ನೀನು ಬೀಳ್ತಿ, ನಾನು ಕೆಡುತ್ತಿ. ಛೇ ಛೇ ಛೇ. ಚಾ ಕುಡ್ದಿರಿ? ಚಾ ಆಗಿಲ್ಲ ಅಂದ್ರೆ ನಮ್ಮ ಮನೆಗೆ ಬರ್ರಿ. ನಮ್ಮ ಮನೆಗೆ ಎರಡು ಮೆಂಬರ್ಸ್ ಬಂದಿದ್ದಾರ್ರಿ. ನನಗೆ ಖರೆ ಹೇಳ್ಬೇಕಂದ್ರೆ ಮಿಕ್ಸಿ ಅಷ್ಟೊಂದು ಲೈಕ್ ಆಗೋದಿಲ್ಲ ರೀ. ಇದು ಸುಮ್ಮ ಅನಿವಾರ್ಯಕ್ಕೆ ತರ್ಸಿದಂಗೆ, ಈಗ ಊರ್ಲಿಂದ ಯಾರ ಬಂದ್ರೆ ಎಮರ್ಜೆನ್ಸಿಗೆ ಅಂಥೇಳಿ. ನಾವು ವಿಶೇಷವಾಗಿ ಇಷ್ಟು ವರ್ಷ ಆತಲ್ಲ ರೀ ನಮ್ಮ ಮದುವೆ ಆಗಿ, ಇಲ್ಲಿ ತನಕನೂ ಮಿಕ್ಸಿ ಭಾಳ ಭಾಳ ರೇರ್ ನಾ ಯೂಸ್ ಮಾಡಿರೋದು. ಒನ್ ಟೈಮನ್ನ ತೊಗೊಂಡಿದ್ವಿ, ತೊಗೊಂಡ್ ಬಳಕ ಅದು ಭಾಳ ದಿನ ಬರಲೇ ಇಲ್ಲ. ಹಾಗಾಗಿ ಅದಾದ ಬಳಕ ಇಲ್ಲಿವರೆಗೂ ನಾವು ಮಿಕ್ಸಿ ಆತು ಏನಾತು ತೊಗೊಂಡಿದ್ದೇ ಇಲ್ಲ. ಒಳಗೆ ಜಾಸ್ತಿ ಯೂಸ್ ಮಾಡ್ತಿದ್ವಿ. ನೀವು ಹಿಂದಿನ ವಿಡಿಯೋದ ನೋಡಿರ್ಬೇಕು.
ಯಾಕಂದ್ರೆ ಕುಟ್ಟಿ ತಿನ್ನೋದು ಅರ್ದು ತಿನ್ನೋದು ಭಾಳ ಇಷ್ಟ ನನಗೆ. ಅದ್ರಾಗಿರೋ ಟೇಸ್ಟ್ ಇವಕ್ರ ಬರೋದೇ ಇಲ್ಲ, ಎಲ್ಲ ಸುಟ್ಟು ಬರ್ತೈತ್ರಿ ಇದ್ರಾಗೆಲ್ಲ. ಹಾಗಾಗಿ ಬೇಡ ಅಂತಲೇ ಬಿಟ್ಟಿದ್ವಿ ನಾವು ಇಷ್ಟು ವರ್ಷನೂ. ಈಗ ನೋಡ್ರಿ ಕೆಲವೊಂದು ಅನಿವಾರ್ಯತೆ ತೋರ್ಸಿದಂಗೆ ಆತ. ಬಿಡಮ್ಮ ಅವ್ರ ಜೋಡಿ ಏನೇನು ಕೆಲಸ. ಶಂಬ ಮಾಡು, ಬಲಗೈಲಿ ಹಚ್ಚಿ ಶಂಬ ಮಾಡು.
ಹಚ್ಕೋ ಅಂತ ಅವ್ವನ ಕಡೆ ನೋಡ.
ನೀ ಹಚ್ಕೋದಲ್ಲ, ಅದಕ್ಕೆ ಶಂಬ ಹಚ್ಚ.
ಏಯ್ ಅಲ್ಲಿ ಹಚ್ಚ. ಮಿಕ್ಸಿಗೆ ಮಿಕ್ಸಿಗೆ ಹಚ್ಚ, ಮಿಕ್ಸಿ ಅದಕ್ಕೆ ಹಚ್ಚ. ಹ್ಞೂ, ಅದಕ್ಕೆ ಹಚ್ಚ.
ಹಾ ಹಚ್ಚ
ಚಂದ ಹಚ್ಚ ಇನ್ನೆಮ್ಮಿ.
ಏನಪ್ಪ?
ಹಚ್ಚು, ಕುಂಕ ಹಚ್ಚ.
ಇವತ್ತಿ ಹಚ್ಚ.
ಏನ್ ಬೇಕು ಹೇಳ.
ಹಾ ತಾ ಹಚ್ಕೋ.
ಮನ್ಯಾಗ ನೋಡ್ತಾರನ?
ಹಾ, ಭೂಮಿ ಅಲ್ಲ.
ಮನಿ ಅಂದ್ರೆ ಮತ್ತೆ ನೆಲ ಅಲ್ಲ ಇಲ್ಲಿ.
ಏ ಮನ್ಯಾಗ ಇರ್ತೈತಿ ಅದಕ್ಕೆ.
ನೀರು ಜಲ ಇರ್ತೈತಿ
ಹಲೋ, ಇದಕ್ಕೆ ಕಲ್ಲು ಹಾಕೈತಿ, ಯೋಚನೆ ಏನ್ ಮಾಡು.
ಇದ್ರ
ಕಲ್ಲಿದ್ರ ಬೇಕಾದಂಗ ಇರ್ತದ.
ಅದ್ರ ಕೆಳಗೆ ನೀರು ಇರಲ್ಲೇನು?
ಆಯ್ತು, ಟಿವಿ ನೈನ್ ಬಂದ್ರಿ ಫಿಕ್ಸ ನೋಡ್ಬೇಕಂದ್ರಿ.
ಟಿವಿನಿಂದ ಬಂದಿನಿ ಫಿಕ್ಸ.
ಈಗ ನೀ ಮಾತಾಡನ. ನಮ್ಮಪ್ಪ ಅನ್ರಿ ಜಲ ನೋಡಾಕತ್ತಾನ್ರಿ ಅಂತ ಹೇಳಿ ಮೊನ್ನೆ ಹೇಳತ್ತಿದ್ದಲ್ಲ, ಬಿಸಿಲಾಗೈತ್ರಿ.
ನೀರು ಚೆಕ್ ಮಾಡತ್ತ ನಾವು. ಹಾ ಕರೇವಾ ಕರೇವಾ
ಈಗ ನಮ್ಮ ಮನೆಯವ್ರು ಕಟ್ಗಿ ಕಡಿಯಾಕತ್ತಾರು. ಇದು ಇದು ಇಲ್ಲಿ ಮಟ್ಟ ಹೊಲ ರೀ ನಮ್ಮದು.
ನೋಡಿಲ್ಲನ ನಮ್ಮ ಮನ್ಯಾಗ ನೀರು ಅದಾವ
ಇಷ್ಟ ದಿನ ಹಿರಿಯರ್ ಇದ್ರಿ ನಮಗ, ನಾವ್ ಏನ್ ತಲ್ಯಾಗ ತಗೊಂಡಿದ್ದಿಲ್ರಿ.
ನಮ್ಮ ಮನ್ಯಾಗ ಜಲ ಐತನ.
ನೋಡ್ರಿ. ನಮ್ಮ ಮನ್ಯಾಗ ನೀರು ಇದಾವು. ಯಾರು ಬೇಕಾದಾರ ಬಂದು ಬೋರ್ ಹೊಡೆದು ನಮ್ಗೆ ಕೊಟ್ಟು ಹೋಗ್ಬೋದು.
ಹ್ಮ್ ಫ್ರೀ ಫ್ರೀ
ಬ್ಯಾಡ. ಹಾಂ ಬೀಗ್ರಾಗೋರು ಬೇಕಾದಂಗೆ ಬೋರ್ ಹೊಡಿಸಿ ನಮ್ಗೆ ಕೊಟ್ಟು ಹೋಗ್ಬೋದು.
ಬೋರ್ ಹೊಡಿಸಿ ಒಂದು ಹುಡುಗಿ ಕೊಡ್ತಾರ್ರಿ.
ಹಾಂ ಹುಡುಗಿ ಕೊಡ್ತೇವೆ ಪಕ್ಕ. ನಾನು
ಬೋರ್ ಎಲ್ಲಿ ಹೊಡ್ಸುದ?
ಹುಡುಗಿ ಕೂಡ ಒಂದ್ ಜೋಳಿಗೆ ಕೊಡ್ತೇವ್ರಿ.
ಹುಡುಗಿ ಕಡೆ ಹೊಡ್ಸುದನ?
ಅಲ್ಲ, ಹುಡುಗಿಗೆ ಬೋರ್ ಹೊಡ್ಸೋದು.
ಚಾರ್ಜರ್ ತೆಗಿಯೋದು. ಹುಡುಗಿಗೆ ಬೋರ್. ಚಾರ್ಜರ್ ತೆಗಿ.
ಈಗ ನೋಡಿ ಗಪ್ಪ ಹೆಂಗಕ್ಕ ನೋಡ. ಮಾತಾಡ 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 ಈಗ ಮಾತಾಡ ನೋಡೋಣ.
ಹುಡುಗಿ ಹುಡುಗಿ ಕೊಡ್ತೇವ್ರಿ ಅಲ್ಲಿ.
ಯಾವಾಗ ನೀ ಬರ್ಮೇಲೆ ಇದ್ದಿದ್ದೆಲ್ಲ ಯೂಟ್ಯೂಬ್ನ ಹಾಕೊಂತ
ಮಾತಾಡಿ ಈಗ. ಈಗ ಬರ್ಮೇಲೆ ಇದ್ದೀನ ಇಲ್ಲ ಹೌದಿಲ್ಲ ಮತ್ತೆ.
ಹ್ಞೂ ಹೇಳ್ತೀರಿ ನಾ.
ಹಾ ಹೇಳ ನೋಡಿ ಈಗ ಮಕ ತೋರ್ಸ ನಮ್ಗೆ. ಇಲ್ಲೇ ನೋಡ್ರಿ ನಮ್ಮ ಚಿಕ್ಕಮ್ಮ ಶೇಂಗಾ ಚಕ್ಕಿಗೆ ಎಲ್ಲ ರೆಡಿ ಮಾಡ್ಕೊಂಡು ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ಲ. ಖರೆ ಇದು ರೆಸಿಪಿ ತೋರಿಸ್ಬೇಕಂತ ಅಂದ್ಕೊಂಡಿದ್ದೆ, ಆದ್ರೆ ಮನ್ಯಾಗ ಭಾಳ ಮಂದಿ ಇದ್ದಿದ್ದಕ್ಕೆ ಅಷ್ಟೊಂದು ಕಂಫರ್ಟಬಲ್ ಅನಿಸ್ಲಿಲ್ಲ ವಿಡಿಯೋ ಮಾಡಕತ್ತ ರೆಸಿಪಿ ತೋರ್ಸಕತ್ತ, ಹಾಗಾಗಿ ಮಾಡಲಿಲ್ಲ. ಮತ್ತು ನೆಕ್ಸ್ಟ್ ಟೈಮ್ ನಾ ಮಾಡಕತ್ತ ನಮ್ಗೆ ಖಂಡಿತವಾಗ್ಲೂ ನಿಮ್ಗೆ ಈ ಒಂದು ರೆಸಿಪಿನ ಶೇರ್ ಮಾಡ್ಕೋತೇನಂತ.
ಬರ್ರಿ, ನಮ್ಮ ಅತ್ತಿ ಶೇಂಗಾ ಚಕ್ಕಿ ಮಾಡಕತ್ತಾಳ ಅಂತ ಹೇಳಿ ಬರ್ರಿ. ನಮ್ಮತ್ತಿ
ಕೊಟ್ಟು ಬಿಡ್ತೀನಿ ನನಗಲ್ಲಿ ಭಾಳ
ಶೇಂಗಾ ಚಕ್ಕಿ
ಆ ದೇವ್ರ ಅಂಗಡಿ ಎಲ್ಲಿದೆ?
ಮಾಡತ್ತಾಳು, ಬರ್ರಿ ಎಲ್ಲಾರು ತಿನ್ನಾಕ ನಮ್ಮನಿಗೆ ಬರ್ರಿ.
ಅದೇ.
ನೋಡ
ಮನ್ಯಾಗ
ಹೆಂಗ್ ಮಾತಾಡ್ತಾಳ ಈಗ.
ಉಂಡಿ ಹೆಂಗ್ ಬರ್ಬೇಕು ನಾವು?
ಏಳಕ್ಕೆ ಫಸ್ಟ್ ಬಸ್ ಹೋದಿಲ್ಲ. ಏಳಕ್ಕೆ ಹೋದಿಲ್ಲ.
ಆತ ಉಂಡೆ ಹಂಗ ನೀರ ಹಾಕೊಳಂಗಿಲ್ಲ ನೀ? ನಾ ನೀರ್ ಹಾಕಿ ಹಾಕೋತ ನೀರ ಹಾಕೊಂಡ್ ಹಾಕಿರ್ತಾನ.
ನೀರ ಇದ್ರಾಗ ನೋಡಕ್ ಬರ್ತೈತೆ. ಇದು ಹೆಂಗ್ ಕಟ್ಟಕೊಂಡು
ಪಾಯಸ ಹಂಗಟ್ಟೆ ಹಾಕ್ನ.
ಬೇ ಮತ್ತೆ ಹೊಡ್ದಲ್ಲ.
ಬಾಕ್ಸ್ ಪಾನ.
ಹ್ಮ್
ಏನ್ ಹಾಕಿದ್ ಇದಕ್ಕೊಂದು ಏಲಕ್ಕಿ ಜಗ್ ಹಾಕಿಲ್ಲ ಯಾವ ನೀನೆ? ಹಾಕಿದ್ರಾಗ ಒಟ್ಟು.
ತಗೋಮ್ಮ, ತಗೋ ನೀನ.
ಕಟ ಕಟ ಅಂತ ಎಣ್ಣೆ ಅನ್ನೋದು. ಅವರು ಮೀನ್ ಇದಕ್ ಹಾಕಿದಂಗ ಕಾಣ್ತತಿ ಅಂದ್ರ ಅವ್ರ ಶೇಂಗಾ ಮ್ಯಾಲ ಕಾಣ್ತಿರ್ತಾವ.
ಅದು ಕಂಟಿನ್ಯೂ ಹಾಕ್ತಾರೆ ತಗೋರು
ಅಂಟ ಹಾಕ್ತಾರ, ನಡೀತಿರ್ತಾವ.
ಅಂಟಿನ ಹುರಿದು.
ಬಿಡ.
ಉದೇ ಹಿಂಡಿ ಹಾಕೋ ಕೊಚ್ಚೋದು. ಸೊ ಕೈಯ ನೀರು ನೀರ್ತಾರ.
ದಪ್ಪನಾಗ್ಲಿ ಮಾಡ್ಬೇಕು ಅದನ್ನ.
ಇಲ್ಲ
ದಪ್ಪನಾಗ್ಲಿ ಮಾಡು. ತೊಂಬಂದವ ದಪ್ಪನಾಗ್ಲಿ ಮಾಡು ಕೈಲಿ.
ಇಲ್ಲ ಇಲ್ಲ ಇಲ್ಲ.
ಸರಿ ಸರಿ. ತಡಿ. ಹಾಂ ಹಾಂ, ಇದು ಮಾಡಿದ್ರು, ಅದು ಮಾಡಿದ್ರು.
ಚಲೋ ಆಗ್ತದೆ ನೋಡು ದಡ ಹಾಕು. ನನ್ನ ಹುಗ್ಗಿ.
ಎದ್ದು ಹೊಡಿ, ಡ್ಯಾನ್ಸ್ ಹೊಡಿ, ಎದ್ದು ಹೊಡಿ, ಎದ್ದು ಹೊಡಿ.
ತಡಿ ತಡಿ ತಡಿ. ಎದ್ದ ಬಿಡ್ತೈತೆ ಅದು ಚಮಚ.
ಚಮಚಲ್ಲೇ ಗಾಂವ್ ಅಲ್ ಬಿಡ್ವ.
ತತ್ತಿ ಗುಡಿ ತಗೊಂಡು ಲಟಸ್ತೀನಿ.
ಏನಾರ ಕೈಯಾಗ ಹತ್ಕೋಬೇಕು.
ಆಟಿ ಕೊಟ್ಟು ಬಿಡು.
ಟಾಟಾ ಮಾಡ.
ಟಾಟಾ ಮಾಡೆ ಟಾಟಾ. ಚಪ್ಪಾಲ್ ಬಿಡ್ತೀನ?
ಕೊಡ.
ಹ್ಞೂ, ಬಾ.
ದೊಡ್ಡ ಚಪ್ಪಲ್ ಹಾಕೊಂಡ್ ಬರಾಕಿ.
ಹಂಗೆ ಬರ್ತೀನ ನೀನು?
ನೀನ್ ಮಾಡು.
ಕರ್ಕೊಂಡು ಹೋಗ್ಬರೋಣ, ಅಷ್ಟೊತ್ತ ಬೆಳಗ್ತಾನೆ.
ಹೋಗಿ ಬರ್ತೇವೆ.
ಹಾಂ, ಹುಷಾರ ಹೋಗ್ಬರಂಗಾರ. ಎಲ್ಲಾರು ಬಂದಾರೆಲ್ಲ ಊರಿಗೆ ಹೋದ್ರು ನೋಡ್ರಿ. ಮತ್ತೆ ಮದ್ವಿಗೆ ಅಂತ ಬಂದಾರ. ಒಂಥರ ಮನೆ ತುಂಬಿದಂಗಾಗಿತ್ತು, ಮತ್ತೆ ಖಾಲಿ ಆಯ್ತು. ಮತ್ತೆ ಯಥಾಸ್ಥಿತಿ ಯಥಾಗತಿ ಅನ್ನಂಗೆ ಮತ್ತೆ ನಾವಷ್ಟ ಉಳಿದ್ವಿ. ಶನಿವಾರ ಪಪ್ಪಾರ ನಾಳೆ ಹೋಗ್ಬೋದು ಅನಿಸ್ತೈತಿ. ಇವತ್ತು ಮಳೆ ಭಾಳ ಆಗೈತೆ ಅಂತ ದಾವಣಗೆರೆಗೆ, ಹಾಗಾಗಿ ಅವ್ರಿಗೂ ಕೆಲಸ ಇಲ್ಲ ಅಂತಂದು ಅವ್ರು ಉಳ್ಕೊಂಡಾರ. ನಮ್ಮ ಚಿಕ್ಕಮ್ಮನ ಕಳ್ಸಕ್ಕೆ ನಮ್ಮ ಅತ್ತಿ ಮತ್ತು ನಮ್ಮ ಚಿನ್ನಕ್ಕರ್ ಹೋಗಿದಾರ. ಮತ್ತು ಎಲ್ಲರೂ ಹೋದ್ಮೇಲೆ ಮಾಮೂಲಿ ಅದ ಕೆಲಸ, ಕಸ ಹೊಡೆಯೋದು, ಬಾಂಡೆ ತಿಕ್ಕೋದು, ಒಗ್ಯಾನಗ್ಯಾವು ಎಲ್ಲ ಪೆಂಡಿಂಗ್ ಅದಾವೆ ಕೆಲಸಗಳು. ಅವ್ರು ಹೋಗುತನ ಬೇಡ ಅಂತ ಬಿಟ್ಟಿದ್ವಿ. ಇನ್ನೆಲ್ಲ ಕೆಲಸ ಬೇಗ ಬೇಗ ಮುಗಿಸ್ಕೊಂಡು ಮತ್ತು ನಾನು ಸಿಗ್ತೇನಂತ. ಒಂಥರ ಬೇಜಾರಾಗತೈತಿ ಮನೆ ಎಲ್ಲ, ಒಂಥರ ಮಳೆ ಜೋರು ಮಳೆ ಬಂದು ನಿಂತಂಗೆ ಆತ. ಒಂದು ಎರಡು ದಿನ ಮಾತ್ರ ಮನೆ ತುಂಬಿದಂಗೆ ಆಗೈತೆ, ಚಂದ ಅನ್ಸತೈತಿ ಎಲ್ಲರೂ ಇದ್ದಾಗ. ಈಗ ಮತ್ತೆ ಮನೆ ಖಾಲಿ ಖಾಲಿ ಕಾಣತೈತಿ.